ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಚಿಕ್ಕ ವಿಡಿಯೋ, ಯಾಕೆಂದರೆ ಬೆಳಗ್ಗೆ ಸ್ವಲ್ಪ ಸೋಫಾ ಕವರು ಅವೆಲ್ಲ ಒಗೆದ್ಬಿಟ್ಟು ಬಟ್ಟೆ ನೆಂದಿತ್ತು ಅಂತ ಸ್ನಾನ ಮಾಡಿ ಗಾರ್ಡನಿಗೆ ಬಂದಿದ್ದೀನಿ. ಯಾಕೆಂದರೆ ಹಿಂದಿನ ದಿನ ಮಳೆ ಬಂದಿರೋದಕ್ಕೆ ನಮಗೆ ಜಾಸ್ತಿ ಏನು ಕೆಲಸ ಇರೋಲ್ಲ. ಅಲ್ಲಿ ಇಲ್ಲಿ ಬಿದ್ದಿರೋ ಕಸ ಮಾತ್ರ ನಮ್ಮ ಅಳಿಯನೇ ಎತ್ತಿಡ್ತಾರೆ, ಕಡ್ಡಿ ಪರ್ಕೆಲಿ ಗುಡಿಸಿ ಎತ್ತಾಕ್ಬಿಡ್ತಾರೆ ಅಲ್ಲೇ ಹೂವು ಬಿದ್ದಿದ್ದರೆ. ನಾನು ಬಂದು ಹೂವು ಕೀಳೋಣ ಅಂತ ಬಂದಿದ್ದೀನಿ ಪೂಜೆಗೆ. ಸೊ ಶ್ರಾವಣ ಸೋಮವಾರ ಅಲ್ವಾ, ಅದರಿಂದ ಒಂದೇ ಗಿಡದಲ್ಲಿ ಶಂಖಪುಷ್ಪ ನೋಡಿ, ಡಬಲ್ ಪೆಟಲು ಸಿಂಗಲ್ ಪೆಟಲ್ ಎರಡೂ ಬಿಟ್ಟಿದೆ. ವೈಟು ಒಂದು ಮೂರು ಡಬಲ್ ಪೆಟಲ್ ಬಿಟ್ಟಿದೆ, ಮೂರು ಸಿಂಗಲ್ ಪೆಟಲ್ ಬಿಟ್ಟಿದೆ. ಇದು ಒಂದೇ ಗಿಡದಲ್ಲೇ ಆ ಥರ ಬಿಡೋದು. ಇನ್ನು ಬೇರೆ ಗಿಡಗಳೆಲ್ಲ ಮಾಮೂಲಿ ಒಂದೇ ಥರದ್ದೇ ಬಿಡುತ್ತೆ. ಇದೊಂದು ಗಿಡದಲ್ಲಿ ಮಾತ್ರ ಮೊದಲಿಂದನೂ ಅದೇ ಥರ. ಆಮೇಲೆ ಇದೊಂದು ಲ್ಯಾವೆಂಡ್ರ್ ಕಲರು. ಈ ಗಿಡ ಇದು ಯಾವ ಕಲರು ಅಂತ ಗೊತ್ತಾಗೋಕ್ಕೆ ನಾನು ಎಷ್ಟು ದಿನದಿಂದ ಹಳೇ ಗಿಡಗಳು ಇಟ್ಕೊಂಡಿರೋದು. ಅದನ್ನು ಬೀಜ ಮಾಡ್ಕೋಬೇಕು. ಅದರಲ್ಲಿ ಪಿಂಕ್ ಕಲರ್ ಒಂದಿತ್ತು, ಡಬಲ್ ಪೆಟಲು ಅವರು ಕೊಟ್ಟಿದ್ದರು ನನಗೆ ಸುಮಾರು ಹಾಕಿದ್ದೀನಿ. ಅದು ಹೂವು ಬಿಟ್ಟಾಗ ಗೊತ್ತಾಗುತ್ತೆ ಬರುತ್ತೋ ಇಲ್ವೋ ಅಂತ. ಒಟ್ಟು ಈ ಸರಿ ಎಲ್ಲ ಬೀಜಗಳು ನಾನು ಶಂಖಪುಷ್ಪ ಹಾಕ್ಬಿಟ್ಟಿದ್ದೀನಿ. ನೋಡಿ ಇಲ್ಲಿ ಸೊಪ್ಪು ಹಾಕಿದ್ದೀನಿ ನೋಡಿ, ಮಣ್ಣು ತಿರುವಾಕಿರ್ತೀವಲ್ಲ, ಎಷ್ಟು ಟೊಮೊಟೊ ಸಸಿ ಉಟ್ಕೊಂಡಿದ್ದಾವೆ ಅಂತ. ಇಷ್ಟು ಟೊಮೊಟೊ ಸಸಿ ಇಲ್ಲೇ ಬೆಳೆಯೋಕ್ಕೆ ಬಿಟ್ಟರೆ ನಮಗೆ ಬೇರೆ ಗಿಡಗಳು ಬೆಳೆಯಲ್ಲ ಅದರಲ್ಲಿ. ಅದು ಬೇರೆ ನಮ್ಮ ಜಾಸ್ತಿ ಟೊಮೊಟೊ ಏನು ಬೇಕಾಗಲ್ಲ, ಮನೆಗಾಗೋಷ್ಟೇ ಅಲ್ವಾ. ಒಂದೊಂದು ಗಿಡ ಅಲ್ಲೊಂದು ಇಲ್ಲೊಂದು ಬಿಟ್ಕೊಂಡು ನೀನು ಮಿಕ್ಕಿದ್ವೆಲ್ಲ ತೆಗಿತೀನಿ ನೋಡಿ. ಒಂದು ಗಿಡ ಬಿಟ್ಟೆ ನಾನು, ಮಿಕ್ಕಿದ್ವು ತೆಗಿತೀನಿ. ಜಾಸ್ತಿ ಚೆರ್ರಿ ಟೊಮೊಟೊ ಜಾಸ್ತಿ ಬಿಟ್ಟಿದ್ದಾವೆ, ಮಾಮೂಲಿ ಟೊಮೊಟೊ ಕಮ್ಮಿ. ಚೆರ್ರಿ ಟೊಮೊಟೊ ಎಲ್ಲೋ ನಾವು ಆವಾಗ ಕೆಲಸ ನಡೆಯುವಾಗ ಕೀಳದೇ ಇರಲಿಲ್ವಲ್ಲ, ಅವೆಲ್ಲ ಮಣ್ಣಲ್ಲಿ ಸೇರ್ಕೊಂಡು ಎಲ್ಲಿ ಬೇಕೋ ಅಲ್ಲಿ ಎಷ್ಟೊಂದು ಸಸಿಗಳು ಬರ್ತಾಯಿದ್ದಾವೆ. ಆಮೇಲೆ ಇವೆರಡರಲ್ಲಿ ಸೊಪ್ಪು ಚೆನ್ನಾಗಿ ಬಂದಿದೆ. ಇವತ್ತು ಮಳೆ ನೀರು ನೋಡಿ, ರಾತ್ರಿಯೆಲ್ಲ ಮಳೆ ಬಂದಿದೆ ಸಣ್ಣಗೆ. ಇನ್ನೂ ಮಳೆ ನೀರು ಹಣ್ಣಿನ ಮೇಲೆ ಎಲೆಗಳ ಮೇಲೆ ಇದೆ. ನಾನು ಎಂಟು ಗಂಟೆ ನಾನು ಇಲ್ಲಿ ಬಂದಾಗ ಸ್ನಾನ ಮಾಡಿಬಿಟ್ಟು ಬೆಳಗ್ಗೆ ಆರು ಗಂಟೆಗೆ ಎದ್ಬಿಟ್ಟು ಫಸ್ಟು ಬರ ಬೇರೆ ಕೆಲಸ ಎಲ್ಲ ಮುಗಿಸಿ ಬಟ್ಟೆ ಮಡ್ಚೋದಿರುತ್ತೆ, ಬಟ್ಟೆ ಮಡಿಸ್ತೀನಿ, ಹೊಸ್ಲು ತೊಳೆದ್ಬಿಟ್ಟು ಅರಿಶಿನ ಹಚ್ಚೋದು ಅವೆಲ್ಲ ಮುಗಿಸಿ ಆಮೇಲೆ ನಾನು ಸೋಫಾ ಕವರು ಒಂಚೂರು, ಆಮೇಲೆ ಫ್ರಿಜ್ ಮೇಲೆ ಹಾಕಿರೋದು, ವಾಷಿಂಗ್ ಮಿಷಿನಲ್ಲೆಲ್ಲ ಮೇಲೆ ಹಾಕಿರೋವು ಎಲ್ಲ ನಿನ್ನೆ ರಾತ್ರಿಯೇ ನಾವು ನೆನೆಸಿಟ್ಟಿದ್ದೆ. ತಿರ್ಗಾ ಬೆಳಿಗ್ಗೆ ಅವನ್ನೆಲ್ಲ ಕೈಯಿಂದೇ ಒಗಿತೀನಿ, ಅವೆಲ್ಲ ವಾಷಿಂಗ್ ಮಿಷನ್ಗೆ ಹಾಕಲ್ಲ ನಾನು. ಅದರಿಂದ ಬಟ್ಟೆ ಎಲ್ಲ ಒದ್ದೆ ಆಗಿತ್ತಲ್ವ, ಹಾಗೆ ಸ್ನಾನ ಮಾಡಿ ಬಂದಿದ್ದೀನಿ. ಹೆಂಗೋ ಗಾರ್ಡನಲ್ಲಿ ಬೇರೆ ಏನು ಕೆಲಸ ಇರೋಲ್ಲ ಮಳೆ ಬಂದಾಗ ಅಂತ, ಯಾಕೆಂದರೆ ರೀಪಟ್ ಮಾಡ್ಕೊಳ್ಳೋಕ್ಕೆ ಮಣ್ಣು ಒದ್ದೆ ಆಗಿರುತ್ತೆ. ಅದರಿಂದ ನೋಡಿ ಹಂಗೆ ಒಂಚೂರು ನೋಡಿಸ್ತಿದ್ದೀನಿ ನೋಡಿ. ಈ ಹೂವು ಒಳಗಡೆ ಜೇನುಹುಳ ಎಷ್ಟು ಒಳಗಡೆ ಹೋಗಿ ರಸ ಇರ್ತಾಯಿದೆ, ಮಕರಂದ ಇರುತ್ತಲ್ವ. ಇವು ನಮಗೆ ತರಕಾರಿಗೆ ಆಗಲಿ ಎಲ್ಲದಕ್ಕೂ ಪಾಲಿನೇಷನ್ ಮಾಡುತ್ತೆ. ಈ ಥರ ಯೆಲ್ಲೋ ಕಲರ್ ಹೂವಿಗೆ ಜಾಸ್ತಿ ಅಟ್ರ್ಯಾಕ್ಟ್ ಆಗ್ತವೆ ಜೇನುಹುಳ. ಅದಕ್ಕೆ ಆದಷ್ಟು ನೀವು ಶೋ ಗಿಡ ಆದ್ರೂ ಪರವಾಗಿಲ್ಲ, ಯೆಲ್ಲೋ ಕಲರು ಹೂವಿನ ಗಿಡಗಳು ಹಾಕ್ಕೊಂಡ್ರೆ ತರಕಾರಿ ಬೆಳೆಯೋರಿಗೆ ಅನುಕೂಲ. ಆಮೇಲೆ ಇಲ್ಲಿ ವಾಟ್ರ್ ಆಪಲ್ ನೋಡಿ, ವಾಟ್ರ್ ಆಪಲ್ಲು ಇನ್ನೂ ಹಣ್ಣು ಬಿಟ್ಟಿಲ್ಲ. ಮತ್ತು ಇವಾಗ ನಾನು ಕೆಳಗಡೆಯಿಂದ ಎಲ್ಲ ಪ್ರೂನ್ ಮಾಡಿದ್ನಲ್ಲ, ಚಿಗುರ್ತಾ ಇದೆ. ನೋಡಬೇಕು ಈ ಸು ಇದು ಗ್ರಾಫ್ಟೆಡ್ ಗಿಡನೇ, ಸುಮಾರು ಗಿಫ್ಟ್ ಕೊಟ್ಟಿದ್ದು ಅವಾಗ.
ಬೆಳೀತಾ ಇದೆ, ಚೆನ್ನಾಗಿ ಬೆಳೀತಾ ಇದೆ ಮಾತ್ರ. ಇಲ್ಲಿ ನಾನು ಹೂವು ನೋಡಿ ಇನ್ನೂ ಅರಳಿಲ್ಲ, ಎಂಟು ಗಂಟೆ ಅಂತ ಹೇಳಿದ್ನಲ್ವ, ಹೂವು ಅರಳಿಲ್ಲ. ಆದ್ರೂ ನಾನು ಎಲ್ಲ ಹೂವು ಬಿಡಿಸ್ಕೊಂಡು ಹೋಗ್ಬಿಟ್ಟು ಪೂಜೆ ಮಾಡ್ತೀನಿ. ಇವತ್ತು ಒಂಬತ್ತು ಗಂಟೆ ಒಂಬತ್ತುವರೆಗೆಲ್ಲ ನಾನು ಮತ್ತೆ ಹೋದೆ. ಏನೋ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಇದ್ದೆ ಗಾರ್ಡನಲ್ಲಿ ಅಷ್ಟೇ. ಯಾಕೆಂದರೆ ಮೊನ್ನೆ ಮೊನ್ನೆ ಎಲ್ಲ ಕ್ಲೀನ್ ಮಾಡಿದ್ವಿ, ಯಾವ ಕೆಲಸ ಇಲ್ಲ. ರೀಪಾಟ್ ಮಾಡೋ ಒಂದೇ ಇದ್ದಾವೆ ಪಾಟ್ಗಳು, ಆಮೇಲೆ ಬಕೆಟ್ಗಳು. ಅವನ್ನ ಈ ಥರ ಮಳೆ ಬಂದಾಗ ಮಾಡೋಕ್ಕಾಗಲ್ಲ. ಕಟಿಂಗು ಇಟ್ಟಿದ್ದೀನಿ ಮೊನ್ನೆ ಎಲ್ಲ, ಮಲ್ಲಿಗೆ ಕಟಿಂಗು, ದಾಸವಾಳ ಕಟಿಂಗು ಎಲ್ಲ ಇಟ್ಟಿದ್ದೀನಿ. ಬೇರೆ ಕಟಿಂಗ್ ಇಡೋಕ್ಕೆ ಪ್ರೂನ್ ಮಾಡಿದಾಗ ಮಾತ್ರ ಇಡ್ತೀನಿ, ಮಿಕ್ಕಿದ ಟೈಮ್ ಇಡೋಕ್ಕೆ ಹೋಗಲ್ಲ ನಾನು. ಯಾವಾಗಾದ್ರು ಪ್ರೂನ್ ಮಾಡಿದರೆ ಅದು ದೊಡ್ಡ ಗಿಡ ಪ್ರೂನ್ ಮಾಡಿದ್ನಲ್ಲ ಅಂತ ಅವನ್ನ ಇಟ್ಟಿದ್ದೀನಿ. ಆಮೇಲೆ ಮಲ್ಲಿಗೆ ಗಿಡದ ಕೇಳಿದ್ರಲ್ಲ ಅಂತ ಅದನ್ನು ಸ್ವಲ್ಪ ಇಟ್ಟಿದ್ದೀನಿ. ಇನ್ನು ಮಧ್ಯೆ ಮಧ್ಯೆ ನಾನು ಯಾವಾಗಾದ್ರು ಪ್ರೂನ್ ಮಾಡಿದ್ವು ಅಥವಾ ಎಲ್ಲರೂ ಇದ್ರಿಗಿನ ಅವನ್ನ ಬಿಸಾಕಲ್ಲ. ಅದೇ ಥರ ಯಾವ್ದ್ರಾಗ ಒಂದು ಗ್ಲಾಸು ಕವರು ಯಾವುದ್ರಲ್ಲೋ ಇಡ್ತೀನಿ, ಬಂದರೆ ಬರುತ್ತೆ, ಇಲ್ಲ ಅಂದರೆ ಇಲ್ಲ. ಒಟ್ಟು ನಾವು ಪ್ರಯತ್ನ ಅಂತೂ ಮಾಡಬೇಕು, ಮಾಡ್ತೀನಿ ನಾನು. ಒಂದು ಸರಿ ಎರಡು ಸರಿ ಬಂದಿಲ್ಲ ಅಂದರೂ ಮೂರನೇ ಸರಿ ಬರುತ್ತೆ. ಒಂದೊಂದು ಗಿಡ ನೋಡಿ, ನಂದಿ ಬೆಟ್ಲಿ ಗಿಡ ಫಸ್ಟ್ ಸರಿ ಕಟಿಂಗ್ ಇಟ್ಟಾಗೆ ಎಷ್ಟೋ ತಿಂಗಳುಗಳಾಗಿತ್ತು ನನಗೆ, ಆರೇಳು ತಿಂಗಳ ಮೇಲೆ ಅದು ಚಿಗುರ್ತು. ಎರಡನೇ ಸರಿ ಬೇಗನೆ ಚಿಗುರಿದೆ. ಮೊನ್ನೆ ಮೊನ್ನೆ ಪ್ರೂನ್ ಮಾಡಿದಾಗ ಇಟ್ಟಿದ್ದೀನಿ, ಅವು ಚಿಗುರಿದ್ದಾವೆ. ಈ ಸರಿ ಫಸ್ಟ್ ಸರಿ ನಮಗೆ ಕಾಯೋಷ್ಟು ಆಗಿರೋ ಗಿಡಗಳು ಸೆಕೆಂಡ್ ಟೈಮ್ ನಾವು ಇಟ್ಟಾಗ ಬೇಗನೆ ನಮಗೆ ಸೆಟ್ ಆಗ್ಬಿಡ್ತವೆ, ಬೇಗನೆ ಚಿಗುರು ಬರುತ್ತೆ. ಆದಷ್ಟು ದಪ್ಪ ಕಡ್ಡಿ ಇಡಬೇಡಿ, ಎಳೆ ಕಡ್ಡಿನೇ ಬೇಗ ಬರುತ್ತೆ. ನೀವು ಎಳೆ ಕಡ್ಡಿ ಬೇಗ ಚಿಗುರ್ಕೊಳ್ಳುತ್ತೆ, ಮಣ್ಣಲ್ಲಿ ಬೇರು ಬಿಟ್ಕೊಳ್ಳೋದು ಬೇಗ ಬೀಳುತ್ತೆ. ದಪ್ಪ ಕಡ್ಡಿ ಸ್ವಲ್ಪ ಕಷ್ಟ ಕಟಿಂಗ್ ಇಡೋದು. ಅದಕ್ಕೆ ನೀವು ತುಂಬ ಮೊದಲಿಂದ ಏನಂದರೆ ತುಂಬ ದಪ್ಪ ಕಡ್ಡಿ ಇಟ್ಟರೆ ಬರುತ್ತೆ ಅನ್ನೋದಿಲ್ಲ, ಚಿಕ್ಕ ಕಡ್ಡಿ ಇಟ್ಟರೆ ಬರುತ್ತೆ. ನಾವು ಅದು ಹೇಳ್ಕೊಟ್ಟಿದ್ದು ನಮ್ಮ ತಾಯಿ, ಸಣ್ಣ ಕಟಿಂಗೇ ಅವ್ರು ಇಡ್ತಿದ್ರು ಯಾವಾಗಲೂ. ಮಳೆ ನೀರಿಗೆ ನೋಡಿ ಇವತ್ತಿನ ಹೂವನೇ, ಫ್ರೆಶ್ ಆಗಿರೋ ಹೂವನೇ ಎಲ್ಲ ಬಿದ್ದೋಗಿದ್ದಾವೆ. ಬೆಳಗ್ಗೆ ರಾತ್ರಿ ಗುಡುಗು ಮಿಂಚು ಎಲ್ಲ ಇತ್ತು, ಅದರಿಂದ ಅವು ತುಂಬ ಸೂಕ್ಷ್ಮ ಜಾಜಿ ಹೂವು ಅವೆಲ್ಲ ಬಿದ್ದೋಗಿದ್ದಾವೆ. ಇವತ್ತು ಅರಳಿರವೆ. ಓ ದಿನದ ದಿನ ಕಿತ್ತಿರ್ತೀನಿ, ಹಳೆ ಹೂವು ಯಾವೂ ಇರಲ್ಲ ಗಿಡದಲ್ಲಿ. ಅವನ್ನು ಇವಾಗ ನಾನು ತೆಗೆದು ತೊಳೆದ್ಬಿಟ್ಟು ದೇವ್ರಿಗೆ ಏರಿಸ್ತೀನಿ, ಯಾಕೆಂದರೆ ಅಲ್ಲೇ ಮಣ್ಣಲ್ಲಿ ಬಿದ್ದಿದ್ದಾವೆ ಅವು ಇವತ್ತಿನವು. ಹೂವು ಬಿ ಆದಷ್ಟು ದೇವ್ರಿಗೆ ಏರಿಸ್ಬೇಕಂತೆ, ಹಂಗೆ ಬಿಸಾಕಬಾರ್ದು ಅಂತ ನಮ್ಮ ತಾಯಿ ಹೇಳ್ತಾಯಿದ್ರು. ನೋಡಿ ಇದು ಹೊಸ್ದಾಗಿ ಅರಳಿರೋದು, ಡಾರ್ಕ್ ಇದೆ. ಸ್ವಲ್ಪ ಒಂದು ವಾರ ಅನ್ನೋ ಅಥವಾ ಐದು ದಿನ ಇರ್ಬೋದು ಅಬ್ಬಬ್ಬ ಅಂದರೆ, ಐದು ದಿನದ ಮೇಲೆ ಅದು ಉದುರೋಗುತ್ತೆ. ನೋಡಿ ಇಷ್ಟು ಹೂವು ಕಿತ್ತಿದೆ ಇವತ್ತು. ಇನ್ನು ಒಂದು ಹಣ್ಣು ಸಿಕ್ತು ನೋಡಿ. ನಾನು ಹೇಳಿದ್ನಲ್ಲ ಯಾವಾಗಲೂ ಸೋಮವಾರ ಶುಕ್ರವಾರ ಏನೋ ಒಂದು ಹಣ್ಣು ಇರುತ್ತೆ ಅಂತ. ಇವತ್ತು ಇದು ನೋಡೇ ಇರಲಿಲ್ಲ ನಿನ್ನೆ ನಾನು, ಸಿಕ್ತು. ನಮಸ್ತೆ, ಇನ್ನೊಂದು ಹಿಡಿದು ಸಿಕ್ತು.